ಹಲೋ, ನಮಸ್ತೆ ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. KPSC ವೆಬ್ಸೈಟಲ್ಲಿ ಒಂದು ಪ್ರೆಸ್ ನೋಟ್ ಅಂದರೆ ಪತ್ರಿಕಾ ಪ್ರಕಟಣೆ ಇದೆ. ಅದೇನಕ್ಕೆ ಸಂಬಂಧಪಟ್ಟಾಗೆ ಅನ್ನೋದ್ರ ಬಗ್ಗೆ ತುಂಬ ಜನ ಕೇಳಿದ್ರಿ. ಸೊ ಏನದು, ಯಾವ ಒಂದು ಪರೀಕ್ಷೆ ಕುರಿತಾಗಿರುವಂಥದ್ದು ಅಂತ ಇಲ್ಲಿ ನೋಡ್ತಾ ಇರಬಹುದು. 7/8 ಅಂದರೆ 7ನೇ ತಾರೀಕಂದು ಈ ಒಂದು ಪತ್ರಿಕಾ ಪ್ರಕಟಣೆಯನ್ನು KPSC ಪ್ರಕಟ ಮಾಡಿದೆ. ಸೊ ಇದರಲ್ಲಿರುವಂತೆ ಆಯೋಗದ ಅಧಿಸೂಚನೆ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಆ್ಯಂಡ್ ದಿನಾಂಕ 13/3/2024 ಅನ್ವಯ ಅಧಿಸೂಚಿಸಲಾಗಿದ್ದ ಉಳಿಕೆ ಮೂಲವೃಂದದಲ್ಲಿನ ವಿವಿಧ ಗ್ರೂಪ್ ಬಿ ಹುದ್ದೆಗಳಿಗೆ ಏನು ಎಕ್ಸಾಮ್ ಆಗಿತ್ತು, ಆ ನೋಟಿಫಿಕೇಶನ್ ಆಗಿತ್ತು ಗ್ರೂಪ್ ಬಿ ಎಕ್ಸಾಮ್ದು. ಸೊ ಅದು ಅವತ್ತು ಒಂದು ಎಕ್ಸಾಮ್ ನಡೆಯುತ್ತೆ, ಅಂದ್ರೆ 19/1ಕ್ಕೆ ಒಂದು ಪರೀಕ್ಷೆ ಆಗುತ್ತೆ. ಯಾವುದು ಪತ್ರಿಕೆ ಒಂದು ಸಾಮಾನ್ಯ ಪತ್ರಿಕೆಯ ಸ್ಪರ್ಧಾತ್ಮಕ ಪರೀಕ್ಷೆಗೆ ಯಾರೆಲ್ಲ ಹಾಜರಾಗಿದ್ರಿ ಆ ಒಂದು ಪರೀಕ್ಷೆಯಲ್ಲಿ ಅಂಥವ್ರಿಗೆ ಯಾರಿಗೆ ಕಡ್ಡಾಯ ಕನ್ನಡ ಪರೀಕ್ಷೆ ವಿನಾಯಿತಿ ಇಲ್ಲ, ಸೊ ಅಂಥವ್ರೀಗ ಮತ್ತೊಮ್ಮೆ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನ ಬರೀಬೇಕಾಗಿದೆ. ಸೊ ಅದು ಯಾವಾಗಿದೆ ಅಂತಂದ್ರೆ ಇದೇ ತಿಂಗಳ 17ನೇ ತಾರೀಕು ನಿಮಗೆ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ನಡೆಸಲಾಗ್ತಿದ್ದು, ಸದರಿ ಕನ್ನಡ ಭಾಷಾ ಪರೀಕ್ಷೆಯ ಪ್ರವೇಶ ಪತ್ರ ಅಂದ್ರೆ ಹಾಲ್ ಟಿಕೆಟ್ ಕೂಡ ಈಗ ಆಲ್ರೆಡಿ ವೆಬ್ಸೈಟ್ ಅಲ್ಲಿ ಪ್ರಕಟ ಮಾಡಿರೋದ್ರಿಂದ ನೀವು ಡೌನ್ಲೋಡ್ ಮಾಡ್ಕೊಳ್ಬಹುದು. ಈಗ ಆಲ್ರೆಡಿ ಅದು ನಿಮಗೆ ಡೌನ್ಲೋಡ್ ಮಾಡ್ಕೊಳ್ಳುವಂತ ಅವಕಾಶ ಕೂಡ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕಡ್ಡಾಯ ಕನ್ನಡ ಪರೀಕ್ಷೆದು ಅಂದ್ರೆ ಸಾಮಾನ್ಯ ಪತ್ರಿಕೆ ಬರೆದಿರುವಂತ ಅಭ್ಯರ್ಥಿ ಈಗ ಆಲ್ರೆಡಿ ವೆಬ್ಸೈಟ್ ಅಲ್ಲಿ ನಿಮಗೆ ಹಾಲ್ ಟಿಕೆಟ್ ಲಿಂಕ್ ಕೂಡ ಬಿಟ್ಟಿದ್ದಾರೆ. ಸೊ ಅದನ್ನ ಡೌನ್ಲೋಡ್ ಮಾಡ್ಕೊಳ್ಬಹುದು. ಏನಂತಂದ್ರೆ ಈಗ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನ ನೀವು ಪ್ರತಿ ಪರೀಕ್ಷೆಗೂ ಕೂಡ ಬರೆಯುವಂತ ಅವಶ್ಯಕತೆ ಇನ್ನು ಮುಂಬರುವ ದಿನಗಳಲ್ಲಿ ಇರೋದಿಲ್ಲ KPSC ಪರೀಕ್ಷೆ ಬರೆಯೋರಿಗೆ. ಯಾಕಂತಂದ್ರೆ ಈಗ ಆಲ್ರೆಡಿ ವಿನಾಯಿತಿಯನ್ನ ನೀಡಲಾಗಿದೆ. ಯಾರೋ SLC PUC ಪ್ರಥಮ ಭಾಷೆ ದ್ವಿತೀಯ ಭಾಷೆ ಕನ್ನಡವನ್ನ ಅಭ್ಯಾಸ ಮಾಡಿದ್ದೀರಾ, ಸೊ ನಿಮ್ಗೆ ಅಪ್ಡೇಟ್ ಮಾಡೋದಕ್ಕೆ ಈಗ ಆಲ್ರೆಡಿ ಒಂದು ಅವಕಾಶ ಕೂಡ ಕೊಟ್ಟಿದ್ರು ವೆಬ್ಸೈಟ್ ಅಲ್ಲಿ. ಸೊ ಅದನ್ನ ಯಾರು ಮಾಡಿದ್ರೆ ಗೊತ್ತಿಲ್ಲ ನಂಗೆ, ಎಷ್ಟು ಜನ ಮಾಡಿದ್ರ, ಬಟ್ ಮಾಡಿಲ್ದೇ ಇರೋರಿಗೆ ಮತ್ತೆ ಅವಕಾಶ ಇದೆ, ಹಂಗಂತ ಏನು ಅವಕಾಶ ಇಲ್ಲ ಅಂತಲ್ಲ. ಈಗ ಈ ಒಂದು ಉಳಿಕೆ ಮೂಲವೃಂದದ ಗ್ರೂಪ್ ಬಿ ನೋಟಿಫಿಕೇಶನ್ ಪ್ರಕಾರ 19/1ಕ್ಕೆ 2025ರ ಟೈಮ್ಗೆ ಯಾರು ಸಾಮಾನ್ಯ ಪತ್ರಿಕೆಯ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗೆ ಹಾಜರಾಗಿದ್ರಿ, ನಿಮ್ದು ಇನ್ ಕೇಸ್ ವಿನಾಯಿತಿ ಇತ್ತು ಅಂತಂದ್ರೆ ನಿಮ್ಗೆ ಹಾಲ್ ಟಿಕೆಟ್ ಬಂದಿರಲ್ಲ, ವಿನಾಯಿತಿ ಇಲ್ಲ ಅಂತಂದ್ರೆ ಹಾಲ್ ಟಿಕೆಟ್ ಬಂದಿರುತ್ತೆ. ಸೊ ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಡು ಈ ಒಂದು 17ನೇ ತಾರೀಕು ನಡೆಯುವಂತ ಕಡ್ಡಾಯ ಕನ್ನಡ ಪರೀಕ್ಷೆಗೆ ತಪ್ಪದೇ ಹಾಜರಾಗಿ. ಇನ್ ಕೇಸ್ ನೀವು ಹಾಜರಾಗಿಲ್ಲ ಅಂದ್ರೆ ನೀವಲ್ಲಿ ಸಾಮಾನ್ಯ ಜ್ಞಾನ ಪತ್ರಿಕೆ ಬರೆದು ಕೂಡ ವೇಸ್ಟ್ ಆಗುತ್ತೆ. ಯಾಕಂದ್ರೆ ನೀವು ಈ ಪರೀಕ್ಷೆಯಲ್ಲಿ ಪಾಸ್ ಆಗ್ಲೇಬೇಕು, ಇದು ಕಡ್ಡಾಯ ಕನ್ನಡ ಪರೀಕ್ಷೆ. ಸೊ ದಯವಿಟ್ಟು ಇದಕ್ಕೆ ಯಾರು ಕೂಡ ನೆಗ್ಲೆಕ್ಟ್ ಮಾಡದೆ ಅಟೆಂಡ್ ಆಗಿ ಪರೀಕ್ಷೆಯನ್ನು ಬರೀರಿ. ಸೊ ಅಪ್ಕಮಿಂಗ್ ಡೇಸ್ ನಿಮಗೆ ಯಾರೆಲ್ಲ ಈಗ ಅಪ್ಡೇಟ್ ಮಾಡ್ಕೊಂಡಿದ್ದೀರಾ, ನಿಮಗೆ ನೆಕ್ಸ್ಟ್ ಯಾವುದೇ KPSC ಪರೀಕ್ಷೆಗಳು ನಡೆದ್ರು ಕೂಡ ಕಡ್ಡಾಯ ಕನ್ನಡ ಪರೀಕ್ಷೆ ಇರಲ್ಲ. ಸೊ ನಿಮಗೆ ವಿನಾಯಿತಿ ಇರುತ್ತೆ. ಓನ್ಲಿ SLC ಮತ್ತು PUCಯಲ್ಲಿ ಪ್ರಥಮ ಮತ್ತು ದ್ವಿತೀಯ ಭಾಷೆ ಕನ್ನಡವನ್ನ ಅಭ್ಯಾಸ ಮಾಡಿದವ್ರಿಗೆ ಮಾತ್ರ, ಉಳಿದವ್ರಿಗೆ ನಿಮ್ಗೆ ಯಾವುದೇ ಕಾರಣಕ್ಕೂ ಅವಕಾಶ ಸಿಗಲ್ಲ. ನೀವು ಮತ್ತೆ ಕಡ್ಡಾಯ ಕನ್ನಡ ಪರೀಕ್ಷೆನ ಬರೀಲೇಬೇಕಾಗತ್ತೆ. ಸೊ ಇದು ಯಾವ ಪರೀಕ್ಷೆದು ಕಡ್ಡಾಯ ಕನ್ನಡ ಅಂದ್ರೆ ಗ್ರೂಪ್ ಬಿ ಎಕ್ಸಾಮ್ದು. ಓಕೆ, ಉಳಿಕೆ ಮೂಲವೃಂದ ಅಂದ್ರೆ ನಾನ್ HK group B ಎಕ್ಸಾಮ್ದು 19/1ಕ್ಕೆ ನಡೆದಂತ ಪರೀಕ್ಷೆ ಅದು. ಆ ಪರೀಕ್ಷೆಯಲ್ಲಿ ಓನ್ಲಿ ಸಾಮಾನ್ಯ ಜ್ಞಾನ ಬರೆದಂಥವ್ರಿಗೆ ಇಲ್ಲಿ ಕಡ್ಡಾಯ ಕನ್ನಡ ಬರೆಯೋದಕ್ಕೆ ಅವಕಾಶ ಇದೆ. ಯಾವುದು ಕನ್ಫ್ಯೂಸ್ ಆಗಕ್ಕೆ ಹೋಗ್ಬೇಡಿ. ಬೇರೆ ಯಾವುದೋ ಕೆಲವರು ಇದು ಯಾವ್ದಾವ್ದೋ ಬೇರೆ ಬೇರೆ ಪರೀಕ್ಷೆದು ಅಂತೇಳಿ ಗೊಂದಲಕ್ಕೆ ಒಳಗಾಗಿದ್ರಿ. ಸೊ ಅದ್ರ ಬಗ್ಗೆ ನನಗೆ ಮೆಸೇಜ್ ಕೂಡ ಮಾಡಿದ್ರಿ, ಅದಕ್ಕೆ ನಾನು ಒಂದು ಕ್ಲಾರಿಟಿಯನ್ನು ಕೊಡ್ತಾ ಇದ್ದೀನಿ. ಓಕೆ, ಫೈನ್, ಧನ್ಯವಾದಗಳು.